ಚಳ್ಳಕೆರೆ ತಾಲೂಕಿನ ಬೆಳಗೆರೆ ಗ್ರಾಮದ ಬಿಎಂ ದಿನೇಶ್ ಎನ್ನುವ ರೈತ ಜಿಂದಾಲ್ ಎನ್ನುವ ಕಂಪನಿಯಿಂದ ಈರುಳ್ಳಿ ಬೀಜವನ್ನ ಒಂದು ಕೆಜಿಗೆ 2200 ರೂಪಾಯಿಯಂತೆ ಸುಮಾರು 4 ಕೆಜಿ ಈರುಳ್ಳಿ ಬೀಜವನ್ನ ಖರೀದಿ ಮಾಡಿ ತನ್ನ ಜಮೀನಿನಲ್ಲಿ ಬಿತ್ತನೆ ಮಾಡಿದ್ರು. ಕಾಲಕಾಲಕ್ಕೆ ರಾಸಾಯನಿಕ ಗೊಬ್ಬರ, ಕೀಟನಾಶಕ, ಕಳೆನಾಶಕ ತಂದು ಬೆಳೆಗೆ ಸಿಂಪಡಿಸ್ತಾ ಇದ್ರು. ಆದ್ರೀಗ ಸುಮಾರು 80ರಿಂದ 90 ಸಾವಿರ ಖರ್ಚು ಮಾಡಿ ಬಿತ್ತನೆ ಮಾಡಿದ್ದ ಬೆಳೆ ಪ್ರತಿ ಬಾರಿ 4 ತಿಂಗಳಿಗೆ ಕಟಾವಿಗೆ ಬರ್ತಾ ಇತ್ತು. ಆದ್ರೆ ಈ ಬಾರಿ 4 ತಿಂಗಳಾದ್ರೂ ಬೆಳೆ ಕಟಾವಿಗೆ ಬಾರದೆ ರೈತ ಕಂಗಾಲಾಗಿದ್ದು, ಇತ್ತ ಬೆಳೆದ ಬೆಳೆಯೂ ಇಲ್ಲದೆ ಸಾಲ ಸೂಲ ಮಾಡಿ ಖರ್ಚು ಮಾಡಿದ ಹಣವೂ ವಾಪಸ್ಸಿಲ್ಲದೆ ರೈತ ಕಂಗಾಲಾಗಿದ್ದು, ಸರ್ಕಾರದಿಂದ ಪರಿಹಾರ ನೀಡುವಂತೆ ಪಟ್ಟು ಹಿಡಿದಿದ್ದಾರೆ.
ನೀರುಳ್ಳಿ ಬೀಜ ಜಿಂದಾಲ್ ಸತಾರ್ ಅಂತ ಹೇಳ್ಬಿಟ್ಟು ಬೀಜ ಕೊಟ್ಟಿದ್ದಾರೆ. ಜಿಂದಾಲ್ ಕರಿಬಸವೇಶ್ವರ ಫರ್ಟಿಲೈಸರ್ಸ್ನ ತಂದಿದ್ದೆ ಬೀಜ ನಾನು. ನನ್ನ ಹತ್ರ ಬಿಲ್ಲು ಎಲ್ಲ ಐತೆ. ನಾನು ಅವ್ರನ್ನ ಕರೆದೆ, ನೋಡಿ ಬರ್ರಿ ನೀರುಳ್ಳಿ ಗೆಡ್ಡಾಗಲ್ಲ ಅಂತ ಹೇಳಿದ್ದೆ ನಾನು. ಇಲ್ಲ 4 ತಿಂಗ್ಳಿಗೆ ಬರ್ತದಂತ ಹೇಳಿದರು. ಈಗ 3 ತಿಂಗಳು 4 ತಿಂಗಳು ಹೆಚ್ಚು ಕಮ್ಮಿ, ನಾನು 4 ದಿವಸ ಹೋದ್ರೆ 4 ತಿಂಗಳು. ಇದು ಗೆಡ್ಡೆ ಒಂದು ಗೇಣು ಐತೆ ದಿಂಡು, ಸೀದಾ ಒಂದು ಗೇಣು ದಿಂಡಿರೋದ್ರಿಂದ ಇದನ್ನು ಅವ್ರಿಗೆ ಫೋನ್ ಮಾಡಿ ಹೇಳಿದೆ, ಹಿಂಗೆ ಐತೆ ದಿಂಡು, ಇದನ್ನೇನು ಮಾಡ್ಬೇಕು ಗೊತ್ತಾಗ್ತಿಲ್ಲ, ಗೆಡ್ಡೆ ಆಗ್ತಿಲ್ಲ ಅಂತಂದರೆ ಅವರು ಔಷಧಿ ಕೊಡ್ತೀವಪ್ಪ ಹೊಡಿ ಅಂತಂದರು. ಅವ್ರು ಕೊಟ್ಟಿರೋ ಔಷಧಿನೂ ಎಲ್ಲ ಸ್ಪ್ರೇ ಮಾಡಿದ್ದೀನಿ, ಗೆಡ್ಡೆನೇ ಆಗಿಲ್ಲ. ಇದು 4 ಕೆಜಿ ಬೀಜ ಗೆಡ್ಡೆನೇ ಆಗಿಲ್ಲ ಸರಿಯಾಗಿ, ಎಲ್ಲ ಒಂದೊಂದು ಗೇಣು ದಿಂಡು ಹಂಗೆ ನಿಂತೈತೆ. ನನಗೆ ಅನ್ಯಾಯ ಆಗೈತೆ. ಈ ಅನ್ಯಾಯನ ಭರ್ತಿ ಮಾಡಿ ಕೊಡ್ಬೇಕು ಅವರು. ಈಗ ಹೆಚ್ಚು ಕಮ್ಮಿ ಒಂದು 4 ಲಕ್ಷ ರೂಪಾಯಿ ಲಾಸ್ ನನಗೆ ಈ ಜಮೀನಾಗೆ. ಈ ನೀರುಳ್ಳಿ ಬೀಜ ತಂದು ಹಾಕಿ 4 ಲಕ್ಷ ರೂಪಾಯಿ ಲಾಸ್ ಆಗೈತೆ ನನಗೀಗ.